ಎಲ್ಲರಿಗೂ ಎಸ್ ಕೆ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ಕತೆ ಮರುಬಂಧನ. ಮಂಜುನಾಥನ ಕುಟುಂಬಕ್ಕೆ ಹದಿನೈದು ವರ್ಷಗಳ ನಂತರ ಗಂಡು ಮಗು ಹುಟ್ಟಿದಾಗ ಮನೆಯವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಈ ಮಗುವಿಗೆ ಅನುಜ್ ಎಂದು ಹೆಸರಿಟ್ಟರು. ಮಂಜುನಾಥ ತನ್ನ ಮಗನನ್ನು ಯಾವಾಗಲೂ ತನ್ನ ಬಳಿಯೇ ಇರುವಂತೆ ನೋಡಿಕೊಳ್ಳುತ್ತಿದ್ದರು. ಅವರು ಕೆಲಸದಿಂದ ಮನೆಗೆ ಬಂದ ಕೂಡಲೇ ಅನುಜ್ ಅವರ ಮೇಲೆ ಹಾರಾಡಿ ಬಿದ್ದು ಆಟವಾಡುತ್ತಿದ್ದ. ಅನುದಿನವೂ ಅವರ ನಡುವೆ ಬಲವಾದ ಬಾಂಧವ್ಯ ಬೆಳೆಯುತ್ತಿತ್ತು. ಮಂಜುನಾಥನು ತಮ್ಮ ಮಗನಿಗೆ ಎಲ್ಲ ರೀತಿಯ ಸೌಕರ್ಯ ನೀಡಲು ಪ್ರಯತ್ನಿಸಿದರು. ನನ್ನ ಮಗನಿಗೆ ಯಾವ ಕಷ್ಟ ಕೊಡಬಾರದು ಎಂಬುದು ಅವರ ನಿಲುವಾಗಿತ್ತು. ಈ ಸಂಬಂಧದಲ್ಲಿ ತಾಯಿಯಾದ ಗೀತಾ ಮುದ್ದಾದ ಮಾತುಗಳಿಂದ ಅನುಜ್ಗೆ ಸಂಸ್ಕಾರವನ್ನು ನೀಡುವುದರಲ್ಲಿತ್ತು. ಆದರೆ ಅನೇಕ ಬಾರಿ ಅನುಜ್ ನಾನು ಅಪ್ಪನ ಮಗ ಎಂದು ತಾಯಿಯ ಮಾತುಗಳನ್ನು ಕಡೆಗಣಿಸುತ್ತಿದ್ದ. ಅನುಜನ ಬಾಲ್ಯವು ಮಂಜುನಾಥನ ನೆರಳಿನಲ್ಲಿ ಬೆಳೆಯಿತು. ಮೊದಲ ಬಾರಿ ಶಾಲೆಗೆ ಹೆಜ್ಜೆ ಇಟ್ಟಾಗ ಮಂಜುನಾಥ ತನ್ನ ಕೆಲಸವನ್ನು ಕಡೆಗಣಿಸಿ ಮಗನ ಬ್ಯಾಗ್ ಹಿಡಿದು ಶಾಲೆಗೆ ಕರೆದುಕೊಂಡು ಹೋದರು. ಅನುಜ್ ಬೆಳೆದಂತೆ ಅವ ಅವನ ಮೇಲಿನ ಮಂಜುನಾಥನ ಪ್ರೀತಿಯು ತೀರಾ ಹೆಚ್ಚಾಯಿತು. ಶಾಲೆಯಲ್ಲಿ ವ್ಯಾಯಾಮ ಮಾಡುವಾಗ ಬಿದ್ದು ಕೈ ಮುರಿದುಕೊಂಡಾಗ ಮಂಜುನಾಥ ಮಂಜುನಾಥ ಮಗನ ಸ್ಥಿತಿ ನೋಡಿ ಗಳಗಳನೆ ಅತ್ತು ಬಿಟ್ಟಿದ್ದರು. ಅನುಜ್ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದಾಗ ಚಿತ್ರಕಲೆ, ಸಂಗೀತ ಮತ್ತು ಕ್ರೀಡೆಯ ಮೇಲೆ ಆಸಕ್ತಿ ತೋರಿದ್ದ. ಈ ಬಗ್ಗೆ ಮಗನನ್ನು ಪ್ರೋತ್ಸಾಹಿಸಲು ತಂದೆ ಮುಂದೆ ಬಂದರು. ಆದರೆ ಗೀತಾ, ನಿನ್ನಲ್ಲಿ ಪುಸ್ತಕ ಮತ್ತು ನಿರ್ವಹಣಾ ಕೌಶಲ್ಯ ಬೆಳೆಯಬೇಕು ಎಂದು ಒತ್ತಾಯಿಸಿದರು. ಅನುಜ್ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳನ್ನು ಪಡೆದಾಗ ಮಂಜುನಾಥ, ಪರವಾಗಿಲ್ಲ ಮಗನೇ, ಮುಂದಿನ ಸಲ ಒಳ್ಳೆ ಮಾರ್ಕ್ಸ್ ತೆಗೆದುಕೊಳ್ಳುವಂತೆ ಎಂದು ಹೇಳಿ ಮಗನನ್ನು ಸಮಾಧಾನ ಮಾಡಿದ್ದರು. ಆದರೆ ಗೀತಾ ತೀವ್ರವಾಗಿ ಕೋಪಗೊಂಡು, ನೀನು ಅವನ ಪ್ರತಿಯೊಂದು ತಪ್ಪನ್ನು ಸಹಿಸುತ್ತಾ ಇದ್ದರೆ ಅವನು ಜೀವನವನ್ನು ಹೇಗೆ ನಿರ್ವಹಿಸುತ್ತಾನೆ ಎಂದು ಪ್ರಶ್ನಿಸಿದಳು. ಇದರಿಂದ ದಂಪತಿಯ ದಂಪತಿಯ ನಡುವೆ ಚರ್ಚೆಗಳು ಶುರುವಾದವು. ಅನುಜ್ ಕಾಲಕ್ರಮೇಣ ದೊಡ್ಡವನಾದಾಗ ಅವನ ಅಜಾಗ ಅಜಾಗರೂಕತೆ ಮತ್ತು ಬುದ್ಧಿಹೀನ ನಿರ್ಧಾರಗಳಿಂದ ಸಮಸ್ಯೆಗಳಿಗೆ ಸಿಲುಕಿದ. ಕಾಲೇಜು ದಿನಗಳಲ್ಲಿ ಆತನ ಸ್ನೇಹಿತರಿಂದ ಪ್ರಭಾವಿತನಾಗಿ ಹಣಕ್ಕಾಗಿ ದೊಡ್ಡ ಮೋಸದ ಭಾಗವಾದ. ಒಂದು ದಿನ ಮಂಜುನಾಥನ ಗೆಳೆಯನ ಬಳಿ ಸಾಲ ಮಾಡಿಕೊಂಡು ಅದನ್ನು ಹಿಂತಿರುಗಿಸಲು ಸಾಧ್ಯವಾಗದೆ ಈ ವಿಷಯ ತಿಳಿದ ಮಂಜುನಾಥನಿಗೆ ತೀವ್ರ ಕೋಪ ಬಂದಿತ್ತು.
ನೀನು ಹೀಗೆ ನನ್ನ ಶ್ರಮವನ್ನು ಹಾಳು ಮಾಡುತ್ತಿದ್ದೀಯ. ನಾನು ಈ ದಿನದವರೆಗೆ ಸಂಪಾದಿಸಿದ ಗೌರವವನ್ನು ಹಾಳು ಮಾಡಿದೆ ಎಂದು ಕೋಪಗೊಂಡು ಕೂಗಿದರು. ಅಂದು ಮೊದಲ ಬಾರಿಗೆ ಅನುಜ್ ಕೂಡ ತೀವ್ರವಾಗಿ ಪ್ರತಿಕ್ರಿಯಿಸಿದ್ದ. ನೀವು ನನ್ನ ಮೇಲೆ ಹತ್ತಿರದಿಂದ ತೋರಿಸಿದ ಪ್ರೀತಿಯೇ ಇಂದು ನನ್ನನ್ನು ದುರ್ಬಲನನ್ನಾಗಿ ಮಾಡಿದೆ ಎಂದು ತಾತ್ಸಾರವಾಗಿ ಹೇಳಿದ್ದ. ಈ ಮಾತುಗಳು ಮಂಜುನಾಥನ ಹೃದಯವನ್ನು ಚೂರಾಗಿ ಕತ್ತರಿಸಿದ್ದವು. ಅವರು ಶ್ರದ್ಧೆಯಿಂದ ಅನುಜ್ಗೆ ಬುದ್ಧಿಯ ಮಾತು ಹೇಳಲು ಹೊರಟರು. ಇಬ್ಬರ ಮಧ್ಯೆ ಅಂದಿನಿಂದ ದೊಡ್ಡ ಮೌನ ನಿರ್ಮಾಣವಾಯಿತು. ಅನುಜ್ ತಮ್ಮ ಸ್ನೇಹಿತರೊಂದಿಗೆ ಸಂಶೋಧನಾ ಕೆಲಸಕ್ಕಾಗಿ ಬೇರೆ ಊರಿಗೆ ಹೋದಾಗ ಮಂಜುನಾಥ ಅವರು ಮಾತನಾಡುವುದನ್ನೇ ನಿಲ್ಲಿಸಿದ್ದರು. ಮಗ ಇಲ್ಲದ ಮನೆಯಲ್ಲಿ ಇರಲು ಮಂಜುನಾಥ್ಗೆ ಸಾಧ್ಯವಾಗದೆ ಕೆಲಸದ ಸ್ಥಳದಲ್ಲೇ ಹೆಚ್ಚು ಸಮಯ ಕಳೆಯಲು ಪ್ರಾರಂಭಿಸಿದರು. ಕಚೇರಿಯಲ್ಲಿ ಕುಳಿತಿದ್ದಾಗ ಅನುಜ್ ಬಾಲ್ಯದಲ್ಲಿ ಮಂಜುನಾಥನಿಗೆ ವರ್ಗಾವಣೆಯಾದ ಕಾರಣ ಅವರು ಬೇರೆ ನಗರಕ್ಕೆ ಹೋಗಬೇಕಾಯಿತು. ಅನುಜ್ ತನ್ನ ತಂದೆಯಿಂದ ಬೇರಾಗುವುದು ಬಹಳ ಕಷ್ಟವಾಗಿತ್ತು. ಅವನು ರಾತ್ರಿಯೆಲ್ಲ ಅಳುತ್ತಿದ್ದನು. ಮಂಜುನಾಥನಿಗೂ ತನ್ನ ಮಗನಿಂದ ಬೇರೆಯಾಗುವುದು ಬಹಳ ಕಷ್ಟವಾಗಿತ್ತು. ಈ ಘಟನೆಯ ನಂತರ ಮಂಜುನಾಥನಿಗೆ ಅನುಜ್ನಿಂದ ದೂರವಾಗುವ ಭಯ ಯಾವಾಗಲೂ ಇರುತ್ತಿತ್ತು. ಅನುಜ್ ಈಗ ಮತ್ತೆ ತನ್ನಿಂದ ದೂರ ಹೋಗುತ್ತಿದ್ದಾನೆ ಎಂದು ಅವನಿಗೆ ಅನಿಸುತ್ತಿತ್ತು. ಗೀತಾ ಇಬ್ಬರ ನಡುವೆ ಸೇತುವೆಯಾಗಲು ಪ್ರಯತ್ನಿಸಿದರೂ ಅದು ಫಲಿಸಲಿಲ್ಲ. ಒಂದು ದಿನ ಮಂಜುನಾಥನ ಮನೆಗೆ ಶಾಕಿಂಗ್ ಸುದ್ದಿ ಬಂತು. ಅನುಜ್ ಪ್ರವಾಸದ ಸಮಯದಲ್ಲಿ ಅಪಘಾತಕ್ಕೊಳಗಾಗಿದ್ದ. ಗೀತಾ ತಕ್ಷಣವೇ ಕುಸಿದು ಬಿದ್ದಳು. ಮಂಜುನಾಥನ ಮನಸ್ಸು ಬೆಚ್ಚಿಬಿದ್ದಿತ್ತು. ಮಗನನ್ನು ಕಳೆದುಕೊಳ್ಳುವ ಭಯವು ಮಂಜುನಾಥನ ಜೀವನದ ಮೌಲ್ಯವನ್ನು ಮರುಪರಿಶೀಲಿಸುವಂತೆ ಮಾಡಿತ್ತು. ಅವರು ತಕ್ಷಣವೇ ಆಸ್ಪತ್ರೆಗೆ ಧಾವಿಸಿ ಮಗನ ಬೆಡ್ ಹತ್ತಿರ ಕುಳಿತು, ನಿನ್ನ ತಪ್ಪುಗಳು ನನಗೆ ಬೇಸರ ತಂದಿತ್ತು, ಆದರೆ ನನ್ನ ಪ್ರೀತಿ ಎಂದಿಗೂ ಕಡಿಮೆಯಾಗಿಲ್ಲ ಎಂದರು. ಮುಂದುವರಿದು, ನನ್ನ ಮಗ ನನಗೆ ಏನೂ ಕೊಡಬೇಕಾಗಿಲ್ಲ, ನೀನು ಸುಖವಾಗಿರು, ಇನ್ನೇನು ಬೇಕಿಲ್ಲ ಎಂದು ಹೇಳಿದರು. ಈ ಮಾತುಗಳು ಮಗನ ಮನಸ್ಸಿನಲ್ಲಿ ಹೊಸ ಭಾವನೆಗಳನ್ನು ಹುಟ್ಟುಹಾಕಿದವು. ಜೀವನ ಎಷ್ಟು ಅಮೂಲ್ಯ ಎಂದು ಅರಿತುಕೊಂಡನು. ತಂದೆಯ ಪ್ರೀತಿಯ ಮಹತ್ವವನ್ನು ಅರ್ಥಮಾಡಿಕೊಳ್ಳುತ್ತಾನೆ. ತನ್ನ ತಪ್ಪುಗಳನ್ನು ಒಪ್ಪಿಕೊಂಡು ತಂದೆಯೊಂದಿಗೆ ಸಂಬಂಧವನ್ನು ಸುಧಾರಿಸಲು ಹಂಬಲಿಸಿದ. ಈ ಅಪಘಾತ ಅವನಿಗೆ ಜೀವನದ ಔತಣದ ವಾಸ್ತವಿಕತೆಯನ್ನು ತೋರಿಸಿತು. ಮಂಜುನಾಥನು ಕೂಡ ತಮ್ಮ ಮೊದಲಿನ ತಪ್ಪುಗಳನ್ನು ಅರಿತುಕೊಂಡನು. ಆದರೆ ಸಣ್ಣ ಸಣ್ಣ ಮಾತುಕತೆಗಳಿಂದ ಅವರು ಮತ್ತೆ ಹತ್ತಿರವಾಗಲು ಪ್ರಾರಂಭಿಸಿದರು. ನಂತರ ಅವರಿಬ್ಬರ ನಡುವಿನ ಬಂಧ ಬಲಗೊಳ್ಳುತ್ತದೆ. ಜೀವನದಲ್ಲಿ ತನ್ನ ಜವಾಬ್ದಾರಿಯನ್ನು ತಿಳಿದುಕೊಂಡು ತಾಯಿಯ ಪಾಠವನ್ನು ಮತ್ತು ಅಪ್ಪನ ಬೋಧನೆಗಳನ್ನು ಹೃದಯದಿಂದ ಅರ್ಥ ಮಾಡಿಕೊಂಡು ತನ್ನ ಜೀವನವನ್ನು ಹುರಿದುಂಬಿಸಲು ಪ್ರಯತ್ನಿಸುತ್ತಾನೆ. ನಾನು ನನ್ನ ಸೋಲುಗಳಿಂದ ಕಲಿಯಲು ಪ್ರಾರಂಭಿಸಿದ್ದೇನೆ ಅಪ್ಪ ಎಂದಾಗ ಮಂಜುನಾಥನ ಕಣ್ಣುಗಳು ಸಂತೋಷದಿಂದ ಮಿಂಚಿದವು.
ಗೀತಾ ಈ ಬದಲಾವಣೆಯನ್ನು ಹೆಮ್ಮೆಯಿಂದ ನೋಡುತ್ತಾ, ನೀವಿಬ್ಬರೂ ಹೀಗೆಯೇ ಉಳಿಯಿರಿ ಎಂದರು. ಈ ಕತೆ ತಂದೆ ಮತ್ತು ಮಗನ ನಡುವಿನ ತಾರತಮ್ಯ ಹೇಗೆ ಬಿರುಕು ಉಂಟುಮಾಡುತ್ತದೆ ಎಂಬುದನ್ನು ತೋರಿಸುತ್ತದೆ. ಆದರೂ ಪ್ರೀತಿ ಮತ್ತು ಅನುಭವದ ಬಲದಿಂದ ಅವರು ತಮ್ಮ ಸಂಬಂಧವನ್ನು ಮತ್ತೆ ಕಟ್ಟಿಕೊಳ್ಳುತ್ತಾರೆ. ಅಲ್ಲಿ ಪ್ರೀತಿ ಎಲ್ಲರ ಉಸಿರಿನಲ್ಲಿ ಜೀವನ ತುಂಬುತ್ತದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಶೀಘ್ರದಲ್ಲೇ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು.